ಎಲ್ಲೂರು ದೇವಳ ಕೆರೆ ಉದ್ಘಾಟನೆಯಲ್ಲಿ ರಾಜಕೀಯ ವಾಸನೆ! ಕಾರ್ಯಕ್ರಮದಿಂದ ದೂರ ಉಳಿದ ದೇವಳ ವ್ಯವಸ್ಥಾಪನಾ ಸಮಿತಿ ಸದಸ್ಯರು. ಕಾಪು ತಾಲೂಕಿನ ಎಲ್ಲೂರು ಶ್ರೀ ವಿಶ್ವೇಶ್ವರ ದೇವಳದ ಉಪ ಸಾನ್ನಿಧ್ಯ ವೀರಾಂಜನೇಯ ಗುಡಿಯ ಸಮೀಪದ ಕೆರೆ ಅಭಿವೃದ್ಧಿಗೊಂಡಿದ್ದು, ಇದೀಗ ಅದರ ಉದ್ಘಾಟನಾ ಸಮಾರಂಭ ಪ್ರೋಟೋಕಾಲ್ ಪ್ರಕಾರ ನಡೆಯದೆ ಶಾಸಕರ ಮುತುವರ್ಜಿಯಲ್ಲಿ ಪ್ರಮುಖರನ್ನು ಆಹ್ವಾನಿಸದೆ ನಡೆಸಲಾಗಿದೆ ಎಂಬ ಆರೋಪ ಕೇಳಿಬರುತ್ತಿದೆ. ಎಲ್ಲೂರು ದೇವಳಕ್ಕೆ ಸಂಬಂಧಿಸಿದ ಕೆರೆಯನ್ನು ಸಣ್ಣ ನೀರಾವರಿ ಇಲಾಖೆಯ 2 ಕೋಟಿ ರೂಪಾಯಿ ಅನುದಾನದಿಂದ ಕೆರೆ ಅಭಿವೃದ್ಧಿ ಮಾಡಲಾಗಿದೆಯಾದರೂ, ಸ್ವತಃ ಅದೇ ದೇವಳದ ವ್ಯವಸ್ಥಾಪನಾ ಸಮಿತಿ ಸದಸ್ಯರಿಗೂ ಆಹ್ವಾನ ನೀಡದೆ ರಾಜಕೀಯ ಪ್ರೇರಿತವಾಗಿ ಕಾರ್ಯಕ್ರಮ ನಡೆಸಲಾಗಿದೆ. ಪಕ್ಷ ಯಾವುದೇ ಇರಲಿ, ದೇವಸ್ಥಾನದಲ್ಲಿ ರಾಜಕೀಯ ತರವಲ್ಲ ಎಂಬುದು ಸಮಿತಿ ಸದಸ್ಯರ ನೋವಿನ ಮಾತು. ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ಅರುಣಾಕರ ಶೆಟ್ಟಿ ಪ್ರತಿಕ್ರಿಯಿಸಿ, ಕಾರ್ಯಕ್ರಮಕ್ಕೆ ದಿನ ನಿಗದಿಯಾದ ಬಳಿಕ ಕಳೆದ 4 ದಿನಗಳ ಹಿಂದೆ ಶಾಸಕರು ಕರೆ ಮಾಡಿ ಹೇಳಿದ್ದಾರೆ. 2 ಕೋಟಿ ರೂಪಾಯಿ ವೆಚ್ಚದ ಈ ಕಾಮಗಾರಿಯ ಉದ್ಘಾಟನೆ ಸ್ವಲ್ಪ ಅದ್ಧೂರಿಯಾಗಿ ಮಾಡಬಹುದಿತ್ತು. ದೇವಸ್ಥಾನದ ಗಮನಕ್ಕೆ ತಂದಿದ್ದರೆ ನಾವು ಬೇಕಾದ ವ್ಯವಸ್ಥೆ ಮಾಡುತ್ತಿದ್ದೆವು. ಶಾಸಕರು ಕಾರ್ಯಕ್ರಮಕ್ಕೆ ಕರೆದರು ಎಂದು ಭಾಗಿಯಾಗಿದ್ದೆ ಎಂದಿದ್ದಾರೆ. ಸಣ್ಣ ನೀರಾವರಿ ಇಲಾಖಾ ಅಧಿಕಾರಿ ಸುಧಾಕರ ಶೆಟ್ಟಿಯನ್ನು ಈ ಬಗ್ಗೆ ಪ್ರಶ್ನಿಸಿದಾಗ, ನಮ್ಮ ಇಲಾಖೆಯ ಮೂಲಕ ಜಿಲ್ಲಾ ಉಸ್ತುವಾರಿ ಸಚಿವರನ್ನು ಕರೆದು ಪ್ರೋಟೋಕಾಲ್ ಪ್ರಕಾರ ಈ ಕಾರ್ಯಕ್ರಮ ಮಾಡಬೇಕಿತ್ತು. ಆದರೆ ಶಾಸಕರ ಉಸ್ತುವಾರಿಯಲ್ಲಿ ಉದ್ಘಾಟನಾ ಕಾರ್ಯಕ್ರಮ ನಡೆದಿರುವುದರಿಂದ ನಾವು ಯಾರನ್ನು ಆಹ್ವಾನಿಸಿಲ್ಲ ಎಂದಿದ್ದಾರೆ. ಸ್ವತಃ ಶಾಸಕ ಸುರೇಶ್ ಶೆಟ್ಟಿ ಗುರ್ಮೆ ಅವರು ಪ್ರತಿಕ್ರಿಯಿಸಿ, ನಮ್ಮ ಮುತುವರ್ಜಿಯಲ್ಲೇ ನಡೆದ ಕಾಮಗಾರಿ ಇದಾಗಿದ್ದು, ಇದನ್ನು ಸರಳ ರೀತಿಯಲ್ಲಿ ಮಾಡುವ ಉದ್ದೇಶದಿಂದ ಉಸ್ತುವಾರಿ ಸಚಿವರನ್ನು ಆಹ್ವಾನಿಸಿದಾಗ ಅವರು ಬರಲು ಅಸಾಧ್ಯ ಎಂದಿದ್ದಾರೆ. ಸ್ಥಳೀಯವಾಗಿ ಯಶವಂತ ಶೆಟ್ಟಿ ಹಾಗೂ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ಅರುಣಾಕರ ಶೆಟ್ಟಿ ಅವರನ್ನು ಕರೆ ಮಾಡಿ ಆಹ್ವಾನಿಸಿದ್ದೇನೆ. ಕರುಣಾಕರ ಶೆಟ್ಟಿ ಭಾಗಿಯಾಗಿದ್ದಾರೆ, ಯಶವಂತ ಶೆಟ್ಟಿ ಅವರು ಬಂದಿಲ್ಲ. ಸರಳ ಕಾರ್ಯಕ್ರಮ ಹೊರತುಪಡಿಸಿ ಯಾವುದೇ ರಾಜಕೀಯ ಇದರಲ್ಲಿಲ್ಲ ಎಂದಿದ್ದಾರೆ. ಒಟ್ಟಾರೆಯಾಗಿ ಈ 2 ಕೋಟಿ ರೂಪಾಯಿ ವೆಚ್ಚದ ಬೃಹತ್ ಕಾಮಗಾರಿಯ ಉದ್ಘಾಟನೆ ಕೇವಲ ರಿಬ್ಬನ್ ಕತ್ತರಿಸುವ ಮೂಲಕ ಮುಗಿಸಿರುವುದು ಗ್ರಾಮಸ್ಥರಿಗೂ ಕೊಂಚ ನಿರಾಸೆಯಾಗಿದೆ. ರಾಜಕೀಯ ಇಲ್ಲ ಎನ್ನುತ್ತಾರೆಯಾದರೂ ಎಲ್ಲೋ ಒಂದು ಮೂಲೆಯಲ್ಲಿ ರಾಜಕೀಯ ವಾಸನೆ ಬರುತ್ತಿರುವುದು ಸುಳ್ಳಲ್ಲ.